ಹಾಯ್, ಕಳಲೆ ಯೂಸ್ ಮಾಡಿ ಸಾಂಬಾರು ಮಾಡೋದು. ಕಳಲೆನ ತಗೊಂಡು ಅದು ಸಿಪ್ಪೆ ಎಲ್ಲ ತೆಗ್ಬೇಕು ತೆಗಿಬೇಕು. ತೆಗೆದ್ಬಿಟ್ಟು ಅದನ್ನು ಸಣ್ಣದಾಗೆ ಹೆಚ್ಕೋಬೇಕು. ಅದನ್ನು ಸಾಲ್ಟ್ ಹಾಕಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ಅದನ್ನು ನೀರಿಂದ ಬೇಯಿಸಿರೋ ನೀರಿಂದ ಸಪ್ರೇಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಅದ್ರ ಜೊತೆ ಅವರೆಬೇಳೆ ಹಾಕಿದ್ರೆ ಚೆಂದ ಇರುತ್ತೆ. ನಾನು ಕಡಲೆಕಾಳು ಯೂಸ್ ಮಾಡ್ತಾಯಿದ್ದೀನಿ. ಕಡಲೆಕಾಳು ಟೂ ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಒಗ್ಗರಣೆಗೆ ಟೊಮೊಟೊ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಒಗ್ಗರಣೆ ಕೊ ಸಾಂಬಾರಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಮಾಮೂಲಿ ಸಾಸಿವೆ, ಚಿಲ್ಲಿ, ಕರಿ ಕರಿಬೇವು ಎಲ್ಲ ಹಾಕಿ ನೆಕ್ಸ್ಟ್ ಬೇಯಿಸ್ಕೊಂಡಿರೋಂತಹ ಕಳಲೆ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನೆಕ್ಸ್ಟ್ ಕೂಗಿಸ್ಕೊಂಡಿರೋಂತಹ
ಕಡಲೆಕಾಳನ್ನ ಹಾಕಬೇಕು. ಕಡಲೆಕಾಳನ್ನ ಹಾಕಿ ಸ್ವಲ್ಪ ಹಾಗೆ ಫ್ರೈ ಮಾಡಿ ನೆಕ್ಸ್ಟ್ ರುಬ್ಬಿರೋಂಥ ಮಸಾಲೆ, ಮಾಮೂಲಿ ಕಾಯಿ, ಕಡಲೆ, ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ಧನಿಯಾ ಪುಡಿ, ಚ ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಎಲ್ಲ ಹಾಕಿ ರುಬ್ಕೊಂಡಿರ್ತೀವಲ್ಲ, ಆ ಮಸಾಲೆನ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಯೋಕೆ ಬಿಟ್ಟರೆ ರೆಡಿಯಾಗುತ್ತೆ ಕಡಲೆ ಸಾಂಬಾರು. To super and tasty sambar.
ಉಪ್ಪು ಹಾಕಿಲ್ಲ ಅಂದ್ಕೋಬೇಡಿ, ನಾನು ಸಾಂಬಾರಿಗೆ ಉಪ್ಪು ಹಾಕಿದ್ದೀನಿ, ಬಟ್ ವೀಡಿಯೋದಲ್ಲಿ ಹೇಳೋದು ಮರ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ರೆಡಿ ಆಯಿತು ಕಳಲೆ ಸಾಂಬಾರು.